ಸ್ಕೂಲಿಂದ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಯಾರೂ ಇಲ್ಲ, ಬರ್ತಾ ಇದ್ದೀನಿ. ಇವಾಗ ಬಸ್ ಇಟ್ಕೊಂಡೆ ಹೋಗಬೇಕು. ಸ್ಕೂಲ್ ವ್ಯಾನಲ್ಲೇ ಬಂದೆ ಸ್ಕೂಲಿಗೆ, ಮತ್ತು ಬಸ್ಸಿಗೆ ಬರಬೇಕು, ಮತ್ತು ರೋಡ್ ಕ್ರಾಸ್ ಮಾಡಿಕೊಂಡು ಆಗುತ್ತಂತ ಬಸ್ ಸ್ಕೂಲ್ ವ್ಯಾನಲ್ಲೇ ಬಂದಿದ್ದು. ಇವಾಗ ಒಂದೇ ಸೈಡ್ ಹೋಗ್ಬೋದು ಬಸ್ಸಿಗೆ, ಇಳ್ಕೊಂಡೆ ರೋಡ್ ಕ್ರಾಸ್ ಮಾಡೋಂಗಿಲ್ಲ, ಒಂದೇ ಬಸ್ ಸ್ಟಾಪು. ಹಾಯ್ ಫ್ರೆಂಡ್ಸ್, ನಾನು ಸುಜಾತ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇವತ್ತು ಟೈಮ್ ಈ ಟೈಮು ವಿಡಿಯೋ ಸ್ಟಾರ್ಟ್ ಮಾಡಿರೋದು ಹನ್ನೆರಡು ಹತ್ತು ನಿಮಿಷಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ. ಬೇಗ ಎದ್ದು ಮನೆ ಗುಡಿಸಿ ಒರೆಸಿ ಹೊರಗೆ ರಂಗೋಲಿ ಎಲ್ಲ ಹಾಕಿ ಪೂಜೆ ಎಲ್ಲ ಆಗಿತ್ತೆ ಬೇಗನೆ. ಮಕ್ಕಳು ಸ್ಕೂಲಿಗೆ ಹೋಗೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದಿತ್ತು. ಟಿಫಿನ್ನು ಅವ್ರಿಗೆ ಚಪಾತಿ ಪಲ್ಯ ಮಾಡಿಕೊಟ್ಟಿದ್ದೆ ಇತ್ತು. ಬೆಳಗ್ಗೆ ನಮ್ಮ ಮನೆಯವರು ಬೆಳಗ್ಗೆ ಐದು ಗಂಟೆಗೆ ಹೋಗ್ತಾರಲ್ಲ, ಆವಾಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ, ಬಾಕ್ಸಿಗೆ ತೊಗೊಂಡು ಹೋಗಿದ್ದು. ನಾನು ಇವಾಗ ಸ್ನಾನ ಅದನ್ನು ಮಾಡ್ಕೊಂಡು ಟಿಫಿನ್ ಮಾಡೋಣಂತ ಇವಾಗ ಕೂತಿದ್ದೀನಿ. ಇಷ್ಟೊತ್ತವರೆಗೂ ಸ್ವಲ್ಪ ಅದು ಇದು ಮಾಡಿಕೊಂಡು ಟೈಮು ಹನ್ನೆರಡು ಗಂಟೆ ಆಯಿತು. ಇವಾಗ ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ತೋರಿಸ್ತೀನಿ ನಿಮಗೆ. ಕೈಲಿ ಸ್ವಲ್ಪ ತೊಳೆಯೋದಿದ್ದಾವೆ ಇಲ್ಲಿ, ಆಮೇಲೆ ನಾಳೆ ತೊಳಿತೀನಿ. ನಾಳೆಗೂ ಯೂನಿಫಾರ್ಮು ಇರುತ್ತೆ, ನಮ್ಮ ಮನೆಯವ್ರದ್ದು ಒಂದು ಜೊತೆ ಐತೆ, ನಾಳೆಗೆ ತೊಳೆಯೋಣ ಯೂನಿಫಾರ್ಮ್ ಇರುತ್ತೆ ಅಂತ. ಇವಾಗ ತೊಳೆದ್ರೆ ಮತ್ತೆ ನಾಳೆಗೂ ತೊಳಿಬೇಕಾಗುತ್ತೆ, ಅದಕ್ಕೆ ಒಟ್ಟಿಗೆ ನಾಳೆಗೆ ತೊಳೆಯೋಣ ಅಂತ ಇಟ್ಟಿದ್ದೀನಿ. ಇವಾಗ ಮಿಷಿನ್ಗೆ ಹಾಕಿ ಇವಾಗ ಟಿಫಿನ್ ಮಾಡ್ತಾಯಿದ್ದೀನಿ ನಾನು. ಬೆಳಗ್ಗೆ ಉಪ್ಪಿಟ್ಟು ತೊಗೊಂಡೋಗಿದ್ರು, ಸ್ವಲ್ಪ ಅದೇ ಇತ್ತು, ಅದು ಸ್ವಲ್ಪ ಬೂಂದಿ ಇತ್ತು, ತಿಂತಾಯಿದ್ದೀನಿ ಇವಾಗ. ಮತ್ತೆ ಮೂರು ಗಂಟೆಗೆ ಬರ್ತಾರೆ ನಮ್ಮ ಮನೆಯವರು, ಆವಾಗೇ ಮತ್ತೆ ಅಡುಗೆ ಮಾಡಬೇಕಾಗುತ್ತೆ. ಬನ್ನಿ ಫ್ರೆಂಡ್ಸ್, ಟಿಫಿನ್ ಮಾಡೋಣ ಇವಾಗ.
ಉಪ್ಪಿಟ್ಟು ಸ್ವಲ್ಪ ಬಿಸಿ ಇದ್ದಾಗ ತಿಂದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಆದಮೇಲೆ ಗಟ್ಟಿ ಆದಂಗೆ ಆಗುತ್ತೆ. ನಾನು ಜಾಸ್ತಿ ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾ ಇರೋದು. ನಮ್ಮಲ್ಲಿ ಅವರಿಗೂ ಅದೇ ಇಷ್ಟ ಆಗುತ್ತೆ, ನನಗೂ ಅದೇ ಇಷ್ಟ. ಆಮೇಲೆ ಬನ್ಸಿ ರವದ್ದು ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಜಾಸ್ತಿ ಲೂಸು ಮಾಡ್ತಾ ಮಾಡಲ್ಲ ನಾನು, ಸ್ವಲ್ಪ ಉದುರುದುರು ಉಪ್ಪಿಟ್ಟು ಅಂತಾರಲ್ಲ ಆ ಥರ ಮಾಡ್ತೀನಿ. ಬ್ರಹ್ಮಕಮಲದ ಹೂವು ಮೊಗ್ಗು ಇದು ಇದು ಸಾಯಂಕಾಲ ಹರಡ್ಬೋದು. ಇಷ್ಟೆಲ್ಲ ಮೊಗ್ಗಿದಾವೆ ನೋಡಿ, ಎಷ್ಟೊಂದಿದಾವೆ ಬ್ರಹ್ಮಕಮಲ. ನೋಡ್ರಿ ಇಷ್ಟು ಪಾತ್ರೆ ನಾಲ್ಕು ಗಂಟೆ ಮಕ್ಕಳು ಬಾಕ್ಸ್ ಎಲ್ಲ ತೊಗೊಂಡು ಬಂದಮೇಲೆ ಎಷ್ಟು ಪಾತ್ರೆ ತೊಳೆದಿದ್ದೀನಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ನೋಡ್ರಿ ರಾಗಿ ಮುದ್ದೆ ಮಾಡಿದ್ದೀನಿ ಗೊತ್ತಾ. ಇಲ್ಲಿ ಉಪ್ಪಿನಕಾಯಿ,
ಇಲ್ಲ ನನ್ನ ಕೆಲವು ಸ್ವಲ್ಪ.
ಇಲ್ಲಿ ಅನ್ನ ಮಾಡ್ಕೊಂಡಿದ್ದೀನಿ, ಅನ್ನಕ್ಕಿಟ್ಟು ಅನ್ನ ಆಗುತ್ತೆ. ಇಲ್ಲಿ ಸಾಂಬಾರು, ನುಗ್ಗೆಕಾಯಿ, ಬೀನ್ಸು, ಮೂಲಂಗಿ ಹಾಕಿ ಎಲ್ಲ ಇದು ಹಾಕಿ
ಸದಾ ಎಕ್ಸ್ಚೇಂಜ್ ಆಫರ್.
ಸಾಂಬಾರು ಮಾಡಿದ್ದೀನಿ. ಮುದ್ದೆ ಸರಿ ಸಾಂಬಾರು ಚೆನ್ನಾಗಿರುತ್ತೆ ಅಂತ ಸಾಂಬಾರು ಮಾಡಿದ್ದೀನಿ.
ಮುದ್ದೆ
ಸರಿಯಾದ.
ಮುದ್ದೆ.
ಇಲ್ಲಿ ನೋಡ್ರಿ, ಕಮಲ, ಬ್ರಹ್ಮ ಕಮಲ ಹೂ ಬಿಟ್ಟಿತ್ತೆ. ಇದು ವರ್ಷಕ್ಕೆ ಎರಡು ಸರ್ತಿ ಬಿಟ್ಟುತ್ತೆ. ಈ ಟೈಮಲ್ಲಿ ಜೂನ್ ತಿಂಗಳಲ್ಲಿ ಮತ್ತು ನವಂಬರ್ ಡಿಸೆಂಬರ್ ಟೈಮಿಗೆ ಒಂದು ಟೈಮ್ ಬಿಡುತ್ತೆ. ಇದು ನೈಟ್ ಮಾತ್ರ ಅರಳುತ್ತೆ. ನೋಡಿ, ನಾ ಹೂ ಬಿಟ್ಟಿತ್ತೆ, ಇನ್ನು ಮೊಗ್ಗು ಇದ್ದಾವೆ. ವರ್ಷಕ್ಕೆ ಎರಡು ಟೈಮ್ ಮಾತ್ರ ಬಿಡುತ್ತೆ ಇದು ಹೂವು. ಮತ್ತು ಮ ಅದು ಮೊಗ್ಗು ಅದು ಎಲ್ಲ ಹೆಂಗೆ ಅದಕ್ಕೆ ಮೊಗ್ಗು ಅದು ಇದು ಆಗೋದಂತ ಗೊತ್ತೇ ಆಗಲ್ಲ ನೋಡಿ ಹಿಂಗೆ.
ಹಾಯ್ ಫ್ರೆಂಡ್ಸ್, ನಾನು ಸುಜಾತ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮು ಹನ್ನೆ ಹನ್ನೊಂದು ನಲ್ವತ್ತಾಗಿತ್ತೆ. ಸ್ಕೂಲ್ ಹತ್ರ parents meeting ಐತೆ ಅಂತ ಹೋಗ್ ಹೋಗ್ತಾ ಇದ್ದೀನಿ ರೆಡಿಯಾಗಿ. ನಾನು, ಶ್ರದ್ಧಾ ಅವರು ಫ್ರೆಂಡ್ ಅವರು ಅಮ್ಮ ಹೋಗ್ತಾಯಿದ್ದೀವಿ parents meeting. ಹಾಗೆ ನಮ್ಮ ಮಗಂದು ಟಿ ಸಿ ಕೊಡೋದೈತೆ, ಟಿ ಸಿ ಕೊಟ್ಟು ಬರಬೇಕಿತ್ತು. ಅದಕ್ಕೆ ಇವಾಗ ರೆಡಿಯಾಗಿದ್ದೀನಿ, ಹೋಗಿ ಬರ್ತೀವಿ.
ನೋಡಿ, ಬಸ್ ಇಳಿದು ಮೇಲೆ ಮೆಟ್ಲ ಮೇಲೆ ಹೋಗ್ತಾ ಇದ್ದೀವಿ. ನಾನು, ಶ್ರದ್ಧಾ ಫ್ರೆಂಡ್ ಅವರಮ್ಮ, ಇವರೇ ಅವರು ಮಾರೋ ಮಾರೋಡಿಸ್ ಅವರು. ಮೆಟ್ಲು ಕೆಳಗೆ ಹೋಗ್ತಾ ಇದ್ದೀವಿ.
ನೋಡ್ರಿ, ಸ್ಕೂಲ್ನಿಂದ ಬಂದ್ವಿ. ಬರ್ತಾ ದಾರಿಯಲ್ಲಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು, ಮತ್ತು ಟ್ರಾಫಿಕ್ ಇತ್ತು, ಬಸ್ಸಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಅಷ್ಟರಲ್ಲಿ ಟ್ರಾಫಿಕ್ಕು ಮೂವ್ ಆಗ್ತಾಯಿತ್ತು. ಅಷ್ಟರಲ್ಲಿ ಮನೆಗೆ ಬಂದ್ವಿ. ಬಂದು ಇವಾಗ ಯೂನಿಫಾರ್ಮ್ ಎಲ್ಲ ತೊಳೆಯೋದಿತ್ತು, ತೊಳೆದಿಟ್ಟೇ ಹೋಗಿದ್ದೆ, ಒಣಕೋದಿತ್ತು, ಆರ್ಯಾಕೋದಿತ್ತು. ಅದಕ್ಕೆ ಇವಾಗ ಆರಾಕಿದ್ದೀನಿ. ಇವಾಗ ನಮ್ಮ ಮನೆಯವರು ಬರ್ತಾರೆ. ಹಾಗೆ ಅವರಿಗೆ ಸ್ವಲ್ಪ ಏನರ ಊಟಕ್ಕೆ ಮಾಡಬೇಕಾಗುತ್ತೆ. ನಾವೇನು ಮಂಡಕ್ಕಿ ಅಳ್ಳು ಸುಸ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ಬೆಳಕು ಜಾಸ್ತಿಗೆ ಹಂಗೆ ಅನಿಸ್ತೈತೆ. ಇವಾಗ ಹೋಗಿ ಬಂದಿದ್ದೀನಿ. ನೋಡಿರಿ, ನೇರಳೆ ಹಣ್ಣು ತಂದಿದ್ವಿ, ತಿಂತಾಯಿದ್ದೀವಿ.
ನೀವು ಇಲ್ಲಿಂದ ಹೋಗೋಕ್ಕಿಂತ ಮುಂಚೆ ದುಡ್ಡು ಎಣ್ಸ್ಕೊಂಡು ಹೋಗಿ ಅಂತ.
ಆಟ ಆಡೋಕೆ ಹೋಗ್ತಾನಂತೆ.
ಅದಕ್ಕೆ ಅಲ್ಲೇ ನಿಂತು ಎಣಿಸ್ಕೊಂಡು ಬರ್ಬೇಕು. ಈ ತರ.
ಇವು ವರ್ಷದಲ್ಲಿ ಒನ್ ಟೈಮರ ತಿಂತಾ ಇರಬೇಕಂತೆ. ಹೊಟ್ಟೆಲಿರುವುದು ಯಾವಾಗಾರ ಊಟ ಮಾಡುವಾಗ ಕೂದಲು ಅವು ಇವು ಬಂದಾಗೆ ಹೋಗಿರುತ್ತಲ್ಲ, ಅಂಥ ಟೈಮ್ಗೆ ಇದು.
ಬಾಕುಡು ಅನ್ಸುತ್ತೆ ಎಲ್ಲ.
ನೇರಳೆ ಹಣ್ಣು ಡ್ಯೂಟಿನಿಂದ ಬರ್ತಾ ಇದ್ದಾಗೆ ನಮ್ಮ ಮನೆಯವ್ರು ತಂದಿದ್ದಾರೆ, ಅಲ್ಲಿ ಮಾರ್ಕೆಟಲ್ಲಿ ಕಾಣ್ತಂತೆ, ಅದು ಇವಾಗೆ ತಂದಿದ್ದಾರೆ. ಹೇಳ್ರಿ,
ಏನು ಹೇಳಿ?
ನೇರಳೆ ಹಣ್ಣು ನೀವು ತಂದೆ ಅಂತ ಹೇಳಿದ್ದ ಅಂತ ಕೇಳ್ತಾ ಇದ್ದೆಲ್ಲ.
ನಾನು ತಂದಿಲ್ಲ, ಬ್ಯಾರೆದವ್ರು ಇಸ್ಕೊಟ್ಟಿದ್ದು ಫ್ರೀದಾಗ.
ಫ್ರೀದಾಗ ಯಾರು ಇಸ್ಕೊಡ್ತಾರೆ?
ಇವತ್ತಿಂದ ವಿಡಿಯೋ ಹೀಗಿತ್ತು, ನೋಡ್ಕೊಂಡು
ಹಾಂ.
ಯಾರೋ ಇಸ್ಕೊಟ್ರು.
ಬನ್ನಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye bye.